ಸರೋಜಮ್ಮ, ಏ ಸರೋಜಮ್ಮ, ಅಮ್ಮಣಿ ಸರೋಜಮ್ಮ, ಯಾಕಜ್ಜಿ ಹಿಂಗ್ ಕೂತ್ಕೊಳ್ತಿದೀಯಾ? ಆ ಯಾಕೆ ಏನಾಯ್ತು? ಎತ್ಲಾಗ ಹೋಗ್ತಿದೀಯಾ ತರಣಿ ಕಾಳು ತಗೊಂಡು? ಎಲ್ಲಿ ಹೋಗ್ತಿರೋದು? ಏ ಪಾಪ, ನಿಮ್ಮ ಅಜ್ಜ ಏನ್ ಮಾಡ್ತೈತ್ ಕೂಗ ಇಲ್ಲಿ? ಕೂಗ್ ಕರಿಯ ಎಲ್ಲೋ ಐತೆ. ಅಜ್ಜಿ ಅಜ್ಜಿ ಮತ್ತೆ ತಾತ ಅಂಗಡಿ ತಪ್ಪ ಕುತ್ಕೊಂಡು ಟೀ ಕುಡಿತಿತ್ತು, ಇಲ್ಲೆಲ್ಲ ಐತೆ ತಾತ. ಏನ್ ಕೆಲ್ಸ ನಿಮ್ಮ ಅಜ್ಜಂಗೆ? ಅಲ್ಲೇ ಹೋಗ್ಬಿಟ್ಟೈತನು ಟೀ ಅಂಗಡಿ ತವ. ಬೆಳಗ್ಗೆಯಿಂದ ಸಂಜೆ ಗಂಟೆ ಇನ್ನೇನಿಲ್ಲ, ಆ ಟೀ ಅಂಗಡಿ ಹತ್ರ ಹೋಗೋದು, ಕುತ್ಕೊಳೋದು, ಟೀ ಕುಡ್ಕೊಂಡು ಬೀಡಿ ಸೇತ್ಕೊಂಡು ಹರಟೆ ಹೊಡ್ಕೊಂಡು ಕುತ್ಕೊಳೋದು. ಇನ್ನೇನ್ ಕ್ಯಾಮೆ ಮಾಡೋಣ, ಆ ಟೊಮೆಟೊ ಸಸಿಗೋ ತೆಂಗಿನ ಸಸಿಗೋ ನೀರ್ ಬಿಡೋಣ, ಮಂತವ ಹಸ್ಗಳ್ ನೋಡೋಣ, ಅದು ಇದು ಇನ್ನೇನಿಲ್ಲ. ಹೋಗ್ಬಿಟ್ಟು ಅಜ್ಜಿ ತರಣಿಕಾಯಿ ಮಾರಕ್ ಹೋಗೈತಂತೆ, ನೀನ್ ಹೋಗ್ಬಿಟ್ಟು ತೋಟದ ಹತ್ರ ಹೋಗಿರ್ಬೇಕಂತೆ, ಬರುತ್ತಂತೆ ಅಜ್ಜಿ ಒಂದ್ 10 ಗಂಟೆ ಅಷ್ಟೊತ್ತಿಗೆ ಅಂತ ಹೇಳು. ಹಾ ಹೆಂಗ ಹಂಗೆ ಮರ್ತೋಗ್ಬಿಟ್ಟಿಯೋ? ಹಾ ಹೇಳ ಮತ್ ನೀ ತಾತಂಗೆ. ಹಾ ಅತ್ತೆ, ಇದೇನ್ ಬೆಳಿಗ್ಗೆನೆ ಎತ್ಲಾಗ ಹೋಗ್ತಿದೀಯ ಅತ್ತೆ? ಹಾ ತರಣಿಕಾಯಿ ತಗೊಂಡು ಎಲ್ಲಿ ಹೋಗ್ತಿದೀಯಾ ಇಷ್ಟ ಬೇಗ? ಕಣೆ ಅಮ್ಮಣ್ಣಿ ಸರೋಜಮ್ಮ, ಇದೇನ್ ಹಿಂಗ್ ಮಾತಾಡ್ತೀಯ? ಹಾ ನಿನ್ಗೂ ಗೊತ್ತಾಗಲ್ವೇನೆ? ಹಾ ತರಣಿಕಾಯಿ ತಗೊಂಡು ತಲೆ ಮೇಲೆ ಇಟ್ಕೊಂಡು ಹೋಗ್ತಿರೋದ್ ಕಾಣಿಸ್ತಿಲ್ವಾ? ಹಾ ಮಾರಕ್ಕಂತ ತಗೊಂಡ್ ಗೊತ್ತಾಗ್ತಿಲ್ವೇನೆ ನಿನ್ಗೆ? ಹಾ ಕಣತೆ, ನೀನ್ ಯಾಕೆ ಹೋಗ್ತಿದ್ಯಾ? ಸುಮ್ ಭಾರತಿ ಹುಷಾರಿರಲ್ಲ ನಿನ್ಗೆ ಮೊದ್ಲೇನೆ. ತಿರ್ಗಾ ಮತ್ತೆ ತಲೆನೋವು ಮೈಕೈ ನೋವು ಅದು ಇದು ಆದ್ರೆ ಮತ್ತೆ ಸರಿ ಆಗಲ್ಲ. ಮಾರ್ಕೆಟಿಗೆ ಗಿರ್ಕೆಟಿಗೆ ಹಾಕ್ ಬಂದ್ರೆ ಆಗೋದು, ಬಾ ಸುಮ್ನೆ. ಏ ಅಮ್ಮಣ್ಣಿ ಸರೋಜಮ್ಮ, ಸುಮ್ಮನಿರು, ಎತ್ತು ಬೇಡ. ಮಾರ್ಕೆಟಿಗೆ ಏನಕ್ಕೆ ತಗೊಂಡು ಹೋಗ್ತಾನೆ? ಇರೋದಿಟ್ಟು ಅದಕ್ಕೆ ಮಾರ್ಕೆಟಿಗೆ ಬೇರೆ ತಗೊಂಡು ಹೋಗ್ತಾನೇನೆ. ಹಾಂ ಅದೆಷ್ಟಾಯ್ತಂತ ಸುಮ್ಮನಿರು, ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ. ಹಳ್ಳಿ ಕಡೆ ರೇಟ್ ಸಿಗುತ್ತೆ, ಸುಮ್ಮನಿರಮ್ಮ, ನಿಂಗೆ ಗೊತ್ತಾಗಲ್ಲ. ನನಗೂ ಹಂಗೇನೆ ಒಂದ್ಗಳಿಗೆ ತಿರ್ಗಾಡ್ಕೊಂಬರಂಗೆ ಆಗುತ್ತೆ, ಎಲ್ಲರಿಗೂ ಮಾತಾಡ್ಸ್ಕೊಂಡು ಬರ್ತೀನಿ, ಬೇಜಾರು ಕಳಿಯಂಗೆ ಆಗುತ್ತೆ, ಸುಮ್ಮನಿರು. ತಿಂಡಿ ಪಂಡಿ ಮಾಡ್ತಿರೋ ನೀನು, ಅಷ್ಟರಲ್ಲಿ ಬರ್ತೀನತ್ಲಾಗ ನಾನು. ಸರಿ ಕಣತೆ, ಆಯ್ತು ಹೋಗ್ಬಾ. ಹಂಗೆ ಬಿರ್ನೆ ಬಾರತೆ, ಮತ್ತೆ ವ್ಯಾಪಾರ ಆಗಿಲ್ಲ ಅಂತ ಮತ್ತೆ ನೀನು 11-12 ಗಂಟೆವರೆಗೂ ಅಲ್ಲೇ ಕುತ್ಕೊಂಡ್ಬಿಟ್ಟಿಯ. ಮತ್ತೆ BP ಮಾತ್ರೆ ನುಂಗ್ಬೇಕು ನೋಡಿ, ಇವಾಗಲೇ ಹೇಳ್ತಿದ್ದೀನಿ ಮತ್ತೆ. ಸರ್ಕಣೆ ಅಮ್ಮಣಿ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಸುಮ್ಮನೆ, ಅಷ್ಟೊತ್ತವರೆಗೂ ವ್ಯಾಪಾರ ಆಗ್ದಂಗೆ ಇರುತ್ತೇನೆ. ಹಾಂ ಇದೆಷ್ಟಾಯ್ತಂತ ನೀನು ಚೆನ್ನಾಗಿ ಹೇಳ್ತೀಯ. ತರಣಿಕಾಯಿ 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 ಬರ್ರಮ್ಮ, ಬರ್ರಿ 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 ತರಣಿಕಾಯಿ. ಶಾಂತಮ್ಮ, ಏ ಶಾಂತಮ್ಮ, ಏ ಬಾರ ಮೇಲೆ ಹೊರಿಕೆ, ತರಣಿಕಾಯಿ ಬೇಕೇನಮ್ಮ? ಹೇಳ, ಇದೇನು ಗೌರಜ್ಜಿ, ಏನೋ ವ್ಯಾಪಾರ ಮಾಡ್ಕೊಂಡ್ ಬರ್ತಿದೀಯ? ಏನದು ಮಾರ್ತಿರೋದು? ಹಾ ಮಣಿ ಶಾಂತಮ್ಮ, ಇದೇನೋ ಹಿಂಗೆ ಹೇಳ್ತಿದೀಯ? ಅಲ್ಲೇ ಆಗ್ಲೇ ಇಂದ ಬಟ್ಕೊಂಡ್ ಬರ್ತಿದ್ದೀನಿ ತರಣಿಕಾಯಿ ತರಣಿಕಾಯಿ ಅಂದ್ಕೊಂಡು. ಹಾ ನೀನು ಕೇಳ್ತಿಲ್ವೇನೆ? ಹಾ ಇಲ್ ಕಣಜ್ಜಿ, ಕೇಳಿಸ್ಲಿಲ್ಲ. ಕೇಳಿಸಿದ್ರೆ ನಾನು ಹೇಳ್ತಿರಲ್ವಾ ನಿನಗೆ? ನೀನು ಚೆನ್ನಾಗಿ ಹೇಳ್ತೀಯ ನೋಡಮ್ಮ ನೀನು. ಹಾಂ ಮತ್ತೆ ಹೆಂಗೆ ತರಣಿಕಾಯಿ ಕೆಜಿ? ಹಾಂ ಹೆಂಗೆ ಮಾರ್ತಿದೀಯ ಅಮ್ಮಣಿ? ತರಣಿಕಾಯಿ ಎಲ್ಲ ಕಡೆನೂ ಮಾರ್ತಿರೋದು, ಟೌನ್ ಗಿವ್ನಾಗೆಲ್ಲ 70 ರೂಪಾಯಿ ಕೆಜಿ ಹಂಗೆ ಮಾರ್ಕೆಟಲ್ಲೆಲ್ಲ ಮಾರ್ತಿರೋದು. ನಾನು ನಮ್ಮವ್ರಲ್ವಾ ನಮ್ಮೂರವ್ರು ಅಂತ 60 ರೂಪಾಯಿ ಕೆಜಿ ಹಂಗೆ ಮಾರ್ತಿದ್ದೀನಿ. ತಗ, ಒಂದೇ ಒಂದು ಹುಳ ಪಳ ಏನೂ ಇಲ್ಲ. ಹಾಂ ಭಾಳ ಚೆನ್ನಾಗೈತೆ, ಒಳ್ಳೆ ಬಲ್ತಿರೋ ತಣಿಕಾಯಿ ಇದಾವೆ, ತಗ, ಚೆನ್ನಾಗಿರುತ್ತೆ. ಅಯ್ಯೋ ಶಿವನೇ, ಇದೇನಜ್ಜಿ ಈ ಪಾಟಿ ರೇಟ್ ಹೇಳ್ತಿದೀಯೋ? 70 ರೂಪಾಯಿ 60 ರೂಪಾಯಿ ಕೆಜಿ ಅಂತಿದೀಯಾ? ಹಾಂ ನಾನೇನು ಬೇರೆಯವ್ರೇನಜ್ಜಿ ಈ ಪಾಟಿ ರೇಟ್ ಹೇಳ್ತಿದ್ಯಾ? ಹಾಂ ನೋಡು, 50 ರೂಪಾಯಿ ಕೆಜಿ ಹಿಂಗೆ ಮಾಡ್ಕೊಂಡೋಗಿ ಕೊಟ್ಟೋಗಜ್ಜಿ ಸುಮ್ಮನೆ. ಓಹೋ.
ಕಣಮ್ಮ ಶಾಂತಮ್ಮ, ದೇವರಾಣೆಗಳು ಬರಲ್ಲ ಕಣಮ್ಮ. ಈ ಪಾಟಿ ರೇಟ್ ಆಗೈತೆ ಅಂತದ್ರಲ್ಲಿ ನಿನಗೆ 50 ರೂಪಾಯಿ ಕೆಜಿ ಹಂಗೆ ಕೊಟ್ಟೋದ್ರೆ ಊರವ್ರಿಗೆಲ್ಲ ಇದೇ ರೇಟಲ್ಲಿ ಕೊಡ್ಬೇಕಾಗುತ್ತೆ ನಾನು. ಸರಿಯಾಗಲ್ಲ, ಸುಮ್ಮನಿರು. ನಿನ್ಗೊಂದು ರೇಟು ಇನ್ನೊಬ್ರಿಗೆ ಒಂದು ರೇಟ್ ಮಾಡಿದ್ರೆ ಸರಿಯಾಗುತ್ತೇನೆ ಅಮ್ಮಣ್ಣಿ? ಹಾಂ, ನೀನು ಚೆನ್ನಾಗಿ ಹೇಳ್ತೀಯ ನೀನು ಕಣಮ್ಮ. ಇವಾಗಿನೂ ಹೊಲದಿಂದ ಕಿತ್ಕೊಂಬಂದಿರೋದು. ಹಾಂ, ಇವಾಗಿನೂ ಕಿತ್ಕೊಂಬಂದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗೈತೆ ಕಾಯಿ ನೋಡು. ಒಂದೇ ಒಂದು ಹುಳ ಐತೆ ನೋಡಮ್ಮ. ನೀನೇನು ನಾನು ಸುಳ್ಳು ಹೇಳಿದ್ರೆ ಅಂಥದ್ರಲ್ಲಿ ಕೊಡ್ತಿರೋದೇ ನಿನಗೆ ರೇಟ್ ಕಡಿಮೆ ಕೊಡ್ತಿದ್ದೀನಿ. ಅಂಥದ್ರಲ್ಲಿ ನಿನಗೆ ಇನ್ನೂ 10 ರೂಪಾಯಿ ಕಡಿಮೆ ಮಾಡ್ಕೊಂಡು ಕೊಡಂದ್ರೆ ಸರಿಯಾಗುತ್ತೇನೆ ಅಮ್ಮಣಿ? ಹಾಂ, ನೀನು ಚೆನ್ನಾಗಿ ಹೇಳ್ತೀಯ ನೀನು. ನಿನ್ಗೊಬ್ಳಿಗೇನೆ ನಾನು 50 ರೂಪಾಯಿ ನಂಗೆ ಕೊಟ್ಟರೆ ಊರವ್ರಿಗೆಲ್ಲ ಗೊತ್ತಾಗುತ್ತೆ. ಊರವ್ರು ಏನು ಅಂದ್ಕೊಳ್ತಾರೆ? ಹಾಂ, ನೋಡು, ಶಾಂತಮ್ಮ ಮಾತ್ರ 50 ರೂಪಾಯಿ, ಬೇರೆಯವ್ರಿಗೆಲ್ಲ 70 ರೂಪಾಯಿ 60 ರೂಪಾಯಿ ತಗೊಂಡೈತೆ ಅವ ಅಜ್ಜಿ. ಊರಲ್ಲಿ ಎರಡೆರಡು ಥರ ವ್ಯಾಪಾರ ಮಾಡುತ್ತಾ ಅಜ್ಜಿ ಅಂತ ಹೇಳಲ್ವೇನೆ ಅಮ್ಮಣ್ಣಿ? ಹಾಂ, ನೀನೇ ಹೇಳಮ್ಮ. ಹಂಗಲ್ ಕಣಜ್ಜಿ, ನಾನು ಯಾರಿಗೂ ಏನು ಹೇಳಲ್ಲ, ಸುಮ್ಮನಿರು. ಕೊಟ್ಟೋಗು 50 ರೂಪಾಯಿ ಕೆಜಿ ಹಂಗೆ ಸುಮ್ಮನೆ. ಅಂತೀಯ ಕಣೆ ಅಮ್ಮಣ್ಣಿ. ಹಾಂ, ನೀವು ಹೆಂಗಸ್ರುಗಳು ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಏನಾದ್ರೂ ಮಾಡಿ ಬಾಯಿ ಬಿಟ್ಬಿಡ್ತೀರ ನೀವು. ಹಂಗೂ ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರು. ತಗ 60 ರೂಪಾಯಿ ನಂಗೆ ತಗ ಸುಮ್ಮನೆ. ಇನ್ನೊಂದು ವಿಶ್ವಾಸ ಇದ್ದರೆ ವ್ಯಾಪಾರದಲ್ಲ ಕಣಮ್ಮ ನೀ ವಿಶ್ವಾಸ ನಮ್ಮದು. ಬಾ ಮಂತಾವ, ಇಬ್ರು ಕೂತ್ಕೊಂಡು ಊಟ ಗೀಟ ಮಾಡ್ಕೊಂಡು ಟೀ ಗೀ ಕುಡ್ಕೊಂಡು ಮಾತಾಡೋಣ. ಅದು ವ್ಯಾಪಾರನೇ ಬೇರೆನೆ, ವಿಶ್ವಾಸನೇ ಬೇರೆ ಕಣೆ ಅಮ್ಮಣ್ಣಿ, ನಿಂಗೆ ಗೊತ್ತಾಗಲ್ಲ. ಏನು ಗೌರಜ್ಜಿ, ಏನೋ ವ್ಯಾಪಾರ ಮಾಡ್ಕೊಂಡ್ ಬರ್ತಿದ್ಯಾ? ಏನದು ಮಾರ್ತಿರೋದು? ಹಾಂ, ಏನಜ್ಜಿ ತಗೊಂಬಂದಿರೋದು? ಏನೇ ಲಕ್ಷ್ಮಮ್ಮ ಹಿಂಗೆ ಮಾತಾಡ್ತೀಯಾ? ಮಂತ ಮುಂದ್ಲಾಸೇನೆ ನಾನು ತರಣಿಕಾಯಿ ತರಣಿಕಾಯಿ ಅನ್ಕೊಂಡು ಕೂತ್ಕೊಂಡ್ ಮನೆಯಿಂದ ಆಚೆ ಕಡೆ ಓಡ್ಲಿಲ್ಲಮ್ಮ ನೀನು. ಹಾಂ, ಈಗ ಬಂದ್ಬಿಟ್ಟು ಏನಜ್ಜಿ ಏನಜ್ಜಿ ಅಂತ ಕೇಳ್ತಿದ್ಯಾ? ನೋಡಿ ಇಲ್ಲಿ ತರಣಿಕಾಯಿ ಮಾರ್ತಿರೋದು. ತಗಬಾ. ಹಾಂ, ಚೆನ್ನಾಗಿದ್ದಾವ ಬಾರೆ ಅಮ್ಮಣ್ಣಿ ಕಾಯಿ, ತಗಬಾರೆ. ಕಣಜ್ಜಿ, ದೇವರಾಣೆ ನನಗೆ ಕೇಳಿಸಿಲ್ಲ ಕಣಜ್ಜಿ. ಕೇಳಿಸಿದ್ದಿದ್ರೆ ನಾನು ಅವಾಗಲೇ ಅಲ್ಲೇ ಮಂತಾವಲೇನೆ ತಗೊಂತಿದ್ದೆ. ನನಗೇನು ಗೊತ್ತಿತ್ತು ನೀನು ತಗೊಂಬರ್ತಿದ್ಯಾ ಅಂತ. ಈಗ ಇಳಿಸು, ಅದೆಷ್ಟು ತಲೆ ಮೇಲೆನೆ ಇಟ್ಕೊಂಡು ನಿಂತ್ಕೊಂಡಿದ್ಯಾ? ಹಾಂ, ಇಳಿಸು ಫಸ್ಟು ನೋಡೋಣ. ರೇಟು ನಿಂತವ. ಹಾಂ, ಹೆಂಗೆ ಮಾರ್ಕೊಂಬರ್ತಿದ್ಯಾ? ಹಾಂ, ಬಿರ್ನೆ ಕೊಡು, ನನಗೊಂದು 2 ಕೆಜಿ ಕೊಡು, ಒತ್ತಾಯ್ತು ಬೇಗ, ಹೊಲ್ತಾವ ಬೇರೆ ಹೋಗ್ಬೇಕು ನಾನು, ನಮ್ಮ ಯಪ್ಪ ಕಾಯ್ತಿರುತ್ತೆ. ಅಮ್ಮಣ್ಣಿ, ಲಕ್ಷ್ಮಮ್ಮ ತಗಳೆ. ನಾನೇನು ಬೇರೆಯವ್ರಂಗೇನು 80 ರೂಪಾಯಿ 90 ರೂಪಾಯಿ ನಂಗೇನು ಮಾರ್ತಿಲ್ಲ. ಎಲ್ಲ ಕಡೆನೂ 70 ರೂಪಾಯಿ ನಂಗೆ ಮಾರ್ತಿದ್ದಾರೆ. ನಾನು ನಿನಗೆ 60 ರೂಪಾಯಿ ಕೆಜಿ ಹಂಗೆ ಕೊಡ್ತಿದ್ದೀನಿ, ತಗಳೆ ಅಮ್ಮಣ್ಣಿ. ಹಾಂ ರಾಮ, ಇದೇನಜ್ಜಿ ಈ ಪಾಟಿ ರೇಟ್ ಹೇಳ್ತಿದ್ಯಾ ನೀನು? 70 ರೂಪಾಯಿ 80 ರೂಪಾಯಿ ಯಾರು ಏನು ಮಾರ್ತಿಲ್ಲ, ಎಲ್ಲಾರು 60 ರೂಪಾಯಿ ಕೆಜಿ ಹಂಗೆ ಮಾರ್ಕೊಂಬರ್ತಿರೋದು. ನೀನು ನೋಡಿದ್ರೆ ತಿರ್ಗಾ ನೀನು ಅವರಷ್ಟೇ ಮಾರ್ತಿದ್ಯಾ. ಈಗ ಎಂತ ಬೇಡ, 50 ರೂಪಾಯಿ ಕೆಜಿ ಹಂಗೆ ಕೊಟ್ಟೋಗಮ್ಮ ಸುಮ್ಮನೆ, ಎಲ್ಲಾರು 2-2 ಕೆಜಿ ಬೇಕು ನಮಗೆ. ಹಾಂ ಶಾಂತಕಯ್ಯ, ನೀನು ತಗೊಳ್ತೀಯ? ಕಣೆ ಲಕ್ಷ್ಮಮ್ಮ, ತಗೊಳಕ್ಕೆ ನಿಂತಿರೋದು. ಈ ಅಜ್ಜಿ ನೋಡಿದ್ರೆ 60 ರೂಪಾಯಿ ಮೇಲೆ 1 ರೂಪಾಯಿನೂ ಕಡಿಮೆ ಮಾಡಲ್ಲ ಅಂತಿತ್ತಲ್ಲೇ. ಹಾಂ, ಏನು ಮಾಡೋಣ ಕಣ್ರಮ್ಮ, ನೀವು ಒಂಥರ ಚೆನ್ನಾಗೇ ಮಾತಾಡ್ತೀರ ಕಣ್ರಮ್ಮ ನೀವು. ಹಾಂ, ಪರವಾಗಿಲ್ಲ. ಅವ್ರು ತಗೊಂಬರೋ ಕಾಯಿಗೂ ನಾನು ತಗೊಂಬಂದಿರೋ ಕಾಯಿಗೂ ಒಂದೇ ಐತೆ ಅಂದರೆ ನೋಡ್ರೆ ಇಲ್ಲಿ. ಹಾಂ, ಅವರು ಹುಳ ಗಿಳ ಆಗಿರೋವು 2-3 ದಿವಸ ಆಗಿರುತ್ತೆ ಕಿತ್ತು ಅಂತ ತಗೊಂಬಂದಿರ್ತಾರಮ್ಮ. ನೋಡ್ರಿ, ನಾನು ಇವಾಗಿನೂ ಹೊಲ್ತಾವಿಂದ ಕಿತ್ಕೊಂಬಂದಿದ್ದೀನಿ. ಕಾಯಿ ನೋಡ್ರೆ ಎಷ್ಟು ಚೆನ್ನಾಗಿದ್ದಾವೆ. ಹಾಂ, ಹಂಗಿದಾವ, ಬಲ್ತಿರ್ತಾವ ನಮ್ಮಂಗೇನೆ ಕಾಯಿ. ನೋಡಿ ಹೆಂಗೈತೆ ಕಾಯಿ. ಇನ್ನೇನು ಮಾಡೋಕ್ಕಾಗುತ್ತೆ ಈಗಡ್ರೆ ಅಮ್ಮಣ್ಣಿ, ಇವಾಗಲೇ ಹೇಳ್ತಿದ್ದೀನಿ, 50 ರೂಪಾಯಿ ಕೆಜಿ ಹಂಗೆ ಕೊಡ್ತಿದ್ದೀನಿ, ಇನ್ನೇನು ಮಾಡೋಕ್ಕಾಗುತ್ತೆ? ತಗೊಳ್ರಿ ಅತ್ಲಾಗಿ. ಎಷ್ಟೆಷ್ಟು ಕೆಜಿ ಬೇಕು ತಗೊಳ್ರಿ.
ಗೌರಜ್ಜಿ, ಒಂದು ಕೆಲಸ ಮಾಡಂಗಿದ್ರೆ ನನಗೊಂದು 3 ಕೆಜಿ ಕೊಡಜ್ಜಿ. ಇನ್ನು ತಿರ್ಗಾ ನೀನು ಯಾವತ್ತು ಬರ್ತೀಯೋ ಗೊತ್ತಿಲ್ಲ. ಇರಲಿ, ಪಲ್ಯಕ್ಕೂ ಸಾಂಬಾರ್ಗೂ ಭಾಳ ಚೆನ್ನಾಗಿರುತ್ತೆ. ಒಂದು 3 ಕೆಜಿ ಕೊಟ್ಟೋಗವ ನನಗೆ. ಅಜ್ಜಿ, ನನಗೊಂದು 2.5 ಕೆಜಿ ಕೊಡಜ್ಜಿ. ತಿರ್ಗಾ ನೀನು ಯಾವತ್ತು ಬರ್ತೀಯೋ ಏನೋ ಗೊತ್ತಿಲ್ಲ. ಕೊಡು ಒಂದು 2.5 ಕೆಜಿ. ಲಕ್ಷ್ಮಮ್ಮ, 2.5 ಕೆಜಿ ಅದು ಲೆಕ್ಕಕ್ಕೆ ಸರಿ ಆಗಲ್ಲ ಕಣೆ. ಇನ್ನು ಅರ್ಧ ಕೆಜಿಗೆ ಏನು ಹೆಚ್ಚು ಕಮ್ಮಿ ಮಾಡ್ತೀಯಾ? 3 ಕೆಜಿ ತಗಳೆ ಅಮ್ಮಣ್ಣಿ ಸುಮ್ಮನೆ. ಹಾಂ, ಇನ್ನೇನು ಅರ್ಧ ಕೆಜಿಗೆ ಏನು? ಹ್ಞೂ ಸರಿ ಹಾಕಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ? 3 ಕೆಜಿನೇ ಹಾಕು. ಮತ್ತು ಇವಾಗಲೇ ಹೇಳ್ತಿದ್ದೀನಿ, ಇವತ್ತಂತೂ ನನ್ನ ಹತ್ರ ದುಡ್ಡಿಲ್ಲ. ನಮ್ಮ ಯಪ್ಪ ಬೇರೆ ಮಂತಾವಿಲ್ಲ, ಹೊಲ್ತಾ ಹೋಗೈತೆ. ಸಂಜೆ ಕೊಡ್ತೀನಿ, ಇಲ್ಲ ನಾಳೆ ಇತ್ಲಾಗೇನೆ ಎಲ್ಲಾರು ಬರ್ತಿದ್ರೆ ಅಲ್ಲಿ ಅಂಗಡಿ ಅಂಗಡಿ ಮಂತಾವ್ ಏನಾದ್ರು ಸಿಕ್ಕಿರೆ ಅಲ್ಲೇನೇನೆ ಕೊಡ್ತೀನಿ ಕಣಜ್ಜಿ. ಹಾಂ, ಇಲ್ಲ ಅಂದ್ರೇನೆ ನಿಮ್ಮ ಹುಡ್ಗನ್ ಕಳ್ಸಜ್ಜಿ, ಹಂಗೇನೇನೆ ಆ ಸುನಿಲ್ ಕಳಿಸು, ಆಮೇಲೆ ಕೊಟ್ಟು ಕಳಿಸ್ತೀನಿ. ನನ್ನ ಹತ್ರ ಈಗಿಲ್ಲ ಕಣಜ್ಜಿ. ಯಾ ಯಾ ಯಾ, ಅದೇ ಯಾಕೆ ಹಿಂಗೆ ಆಡ್ತೀಯ? ತಗಳೆ ಅಮ್ಮಣ್ಣಿ. ಹಾಂ, ನೀನೇನು ಬೇರೆ ಊರವಳೇನೆ? ಹಾಂ, ಎಲ್ಲೋಗ್ತೀಯ? ಊರು ಬಿಟ್ಟು ಏನಾರು ಹೋಗ್ತೀಯೇನೆ? ತಗ ಕೊಡುವಂತೆ ತಗಳೆ ಅಮ್ಮಣ್ಣಿ. ಗೌರಜ್ಜಿ, ನೀನು ಯಾಕೆ ಬರಕ್ಕೆ ಹೋಗ್ತೀಯ? ನಿನ್ಗೆ ಹುಷಾರಿರಲ್ಲ ಏನಿಲ್ಲ. ಹಾಂ, ಆ ಹುಡುಗ ಇಲ್ವಾ ಗಂಗಪ್ಪ? ಗಂಗಪ್ಪನ್ ಕಳ್ಸದಿದ್ರೆ ಆಗ್ತಿರಲ್ವಾ? ನೀನ್ ಯಾಕೆ ಬಂದ್ಯಾ ವ್ಯಾಪಾರ ಮಾಡ್ಕೊಂಡು? ತಿರ್ಗಾ ಜ್ವರ ಗಿರ ಬಂದು ಕಾಯಿಲೆ ಆಗಿ ಮಲ್ಕಣಕ್ಕ. ಅಮ್ಮಣಿ, ಆ ಹುಡುಗಿನೂ ಇವಾಗಿನೂ ಬೈತ್ ಕಳಿಸ್ತು, ಬ್ಯಾಡ್ ಕಣತೆ, ನೀನು ಯಾಕೆ ಹೋಗ್ತೀಯ, ಸುಮ್ಮನಿರು ಅಂತ ಹೇಳ್ತು. ನನಗೂ ಏನು ಮಾಡ್ತೀಯ, ಮೊದಲಿಂದ ನಾನು ಕೆಲಸ ಮಾಡಿರೋ ಜೀವ ಅಲ್ವೇನೆ ಅಮ್ಮಣಿ. ನಾ ಕೂತ್ಕೊಂಡು ತಿನ್ನೋಕ್ಕಾಗಲ್ಲ ಕಣೆ, ಏನು ಮಾಡ್ತೀಯ? ಈ ಹಾಳಾದ ಬಿಪಿನೋ ಏನೋ ಬಂದ್ಬಿಟ್ಟು ಭಾಳ ಬೇಜಾರಾಗ್ಬಿಟ್ಟೈತೆ ಹೋಗಮ್ಮಣಿ ನನಗೂ ಅತ್ಲಾಗಿ. ಏನು ಮಾಡ್ತೀಯ, ಈಗ ಬಂದರೆ ಹಿಂಗೆ ಹಳ್ಳಿ ಕಡೆ ಬಂದರೆ ಕಾಯಿಲೆ ಪಾಯಿಲೆ ಎಲ್ಲ ನಾನು ಮರ್ತೋಗ್ಬಿಡ್ತೀನಿ ಕಣೆ ಅಮ್ಮಣಿ. ನಿಮ್ಗಳ ಹತ್ರ ಎಲ್ಲ ಮಾತಾಡ್ಸ್ಕೊಂಡು ಒಂದ್ಗಳಿಗೆ ನಿನ್ಕೊಂಡು ಮಾತಾಡ್ಸ್ಕೊಂಡು ಹಿಂಗೆ ವ್ಯಾಪಾರ ಮಾಡ್ಕೊಂಡು ಹೋದ್ರೆ ಒಂಥರ ಸಮಾಧಾನ ಕಣೆ. ಅದಕ್ಕೆ ಅರ್ಧ ಬಂದ್ಬಿಡ್ತೀನಿ ನಾನು. ಏನು ಮಾಡೋಕ್ಕಾಗಲ್ಲ ಕಣಜ್ಜಿ, ವಯಸ್ಸಾದ ಮೇಲೆ ಈ ಕಾಯಿಲೆ ಶುಗರು BP ಅಂತಕ್ಕಂಥದ್ದು ಬರ್ತಾನೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಇರಲಿ ಬಿಡು, ಹೆಂಗೋ ಈ ವಯಸ್ಸಾದ್ರೂ ಹೆಂಗೋ ಆರೋಗ್ಯವಾಗಿ ಹಿಂಗೆ ವ್ಯಾಪಾರ ಮಾಡ್ಕೊಂಡು ಹೊಲದ್ದು ತೋಟದ್ದು ಮನೆದೆಲ್ಲ ಕೆಲಸ ಮಾಡ್ಕೊಂಡು ಹೆಂಗೋ ಇದೆಯಲ್ಲ. ಹಾಂ, ಪುಣ್ಯವಂತಿ ಬಿಡಮ್ಮ ನೀನೇನೆ, ಒಳ್ಳೆ ಸೊಸೆ ಒಳ್ಳೆ ಮಗ ಸಿಕ್ಕಿದ್ದಾರೆ, ಹೆಂಗ ನೆಮ್ಮದಿಯಾಗಿದೆಯಾ ಕಣೆ ಅಮ್ಮಣಿ. ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ ನನ್ನ ಸೊಸೆ ಬಗ್ಗೆ. ಸರೋಜಮ್ಮ ಇದ್ದಾಳಲ್ಲ, ಒಳ್ಳೆ ಹುಡುಗಿ ಮಾತ್ರ. ನಮ್ಮ ಮಗ ಅವನು ಮಾತಾಡಿದ್ರು ತಿರುಗಿ ಇವತ್ತಿನವರೆಗೂ ಆ ಹುಡುಗಿ ಅಂತ ಮಾತಾಡಿಲ್ಲ ಕಣೆ ಅಮ್ಮಣ್ಣಿ. ಕಂಡೋರ್ ಹುಡುಗಿ ಅಂತ ಮಾತಾಡೋದಲ್ಲ, ಹೇಳೋದಲ್ಲ ಏನೂ ಇವತ್ತಿನವರೆಗೂ ಒಂದು ತಿರುಗಿ ಮಾತಾಡಿಲ್ಲ ಕಣೆ ಅಮ್ಮಣ್ಣಿ ನನಗೆ. ಸರಿ ಕಣ್ರಮ್ಮ, ಹೋಗ್ರಿ ಒಂಚೂರು, ನನಗೂ ಹೊಲ್ತಾ ಹೋಗ್ಬೇಕು, ಹೊತ್ತಾಗುತ್ತೆ, ಇನ್ನೊಂಚೂರು ಐತೆ ವ್ಯಾಪಾರ ಮುಗಿಸ್ಕೊಂಡು ಹೋಗ್ತೀನಿ ಅತ್ಲಾಗ ಮಾರ್ಬಿಟ್ಟು ಹೋಗಿ ಬುಟ್ಟಿ ತಗೊಂಬರ್ರಿ ಹೋಗ್ರಮ್ಮ, ಹಾಕ್ಕೊಡ್ತೀನಿ. ಹೊತ್ತಾಯ್ತು, ನಾನು ಕವರ್ ಪವರ್ ಏನು ತಗೊಂಬಂದಿಲ್ಲ. ಹೆಂಗವ್ರಜ್ಜಿ, ತರಣಿಕಾಯಿ ಮಾರ್ಕೊಂಬರ್ತಿದೀಯನ್ನು? ಹಾಂ, ಚೆನ್ನಾಗಿ ಹಾಕಿದೆಯನ್ನು ಹೊಲದಲ್ಲಿ? ತರಣಿಕಾಯಿ ಚೆನ್ನಾಗಿ ಆಗ್ಯಾವ ಕಣೆ ಕವಿತಮ್ಮ, ಒಂದೆರಡು ಪಟ್ಟೆಗೆ ಹಾಕಿದ್ದು ತರಣಿಕಾಯಿ ಭಾಳ ಚೆನ್ನಾಗಿ ಬಂದವ ಈ ಸಲ. ತಗೋಬಾರೆ. ಹಾಂ, 50 ರೂಪಾಯಿ ಕೆಜಿ ಹೆಂಗೆ ಕೊಡ್ತಿದ್ದೀನಿ, ತಗೋಬಾ. ಕಾಯಿ ಚೆನ್ನಾಗಿದಾವೇನಜ್ಜಿ? ಹುಳ ಗಿಳ ಆಗ್ಯಾವ ಏನು? ಈ ಕಣೆ ಕವಿತಾ, ಕಾಯಿ ಮಾತ್ರ ಭಾಳ ಚೆನ್ನಾಗಿದಾವೆ, ತಗೋಬಾ. ನೋಡು, ಇನ್ನೊಂದು 3 ಕೆಜಿನೋ 4 ಕೆಜಿ ಇರ್ಬೇಕು ಅಷ್ಟೇನೆ, ಎಲ್ಲ ಖಾಲಿ ಆಗ್ಬಿಟ್ಟು ತಗೋಬಾ ಬೀರ್ನೆ, ಮತ್ತೆ ಯಾರು ಬಂದರೆ ಅದು ಖಾಲಿ ಆಗ್ಬಿಡುತ್ತೆ. ಇಂಥ ಕಾಯಿ ನೋಡಿ ಎಲ್ಲೂ ಸಿಗಲ್ಲ ನೋಡಮ್ಮ, ಈಗಲೇ ಹೇಳ್ತಿದ್ದೀನಿ, ಭಾಳ ಚೆನ್ನಾಗೈತೆ, ತಗೋಬಾ ಅತ್ಲಾಗಿ. ಇಲ್ಲಿ ಕಣಕ್ಕ, ಸುಮ್ಮನೆ ನನಗೂ ಗೊತ್ತು ಭಾಳ ಚೆನ್ನಾಗಿದ್ದಾವೆ ಕಾಯಿ ಅಂತ, ಅಲ್ಲೇ ನೆನ್ನೆನೆ ತಗೊಂಡಿದ್ದೆ ನಾನು. ಸುಮ್ಮನೆ ಈ ಅಜ್ಜಿಗೆ ರೇಗ್ಸೋದು ಅಂತ ಹೇಳ್ದೆ, ಸುಮ್ಮನಿರು. ನೀನು ರೇಗಿಸ್ತೀಯ ಬಿಡಮ್ಮ, ನೀನು ರೇಗಿಸ್ತಲೇ ಇರ್ತೀಯ. ತಗೋಬಾ, ಎಷ್ಟು ಬೇಕೀಗ? ಹಾಂ, ಎಷ್ಟು 2 ಕೆಜಿ ಹಾಕಣ 3 ಕೆಜಿ ಹಾಕಣ?
ಒಂದು 2 ಕೆಜಿ ಹಾಕದಿ ಸಾಕು ನನಗೆ, ಜಾಸ್ತಿ ಏನು ಬೇಡ. ಮೊನ್ನೆನೂ ತಗೊಂಡಿದ್ದದ್ದು ಒಂದು ಸ್ವಲ್ಪ ಐತೆ. ಒಂದು 2 ಕೆಜಿ ಹಾಕಿ ಸಾಕು. ನೋಡಿದ್ರ, ನಮ್ಮ ಹಳ್ಳಿ ಕಡೆ ಏನಾದರೂ ಹೊಲದಲ್ಲಿ ಹಿಂಗೆಲ್ಲ ಬೆಳೆದಿದ್ರೆ ಈ ರೀತಿನೇ ನಾವು ವ್ಯಾಪಾರ ಮಾಡೋದು. ಈ ಕತೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನು ಮರಿಬೇಡಿ.